ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು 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 ಪ್ರಾಕ್ಟೀಸ್ ಮ್ಯಾಚಲ್ಲಿ ಸಿರಾಜ್ ಅಣ್ಣ, ವಿರಾಟ್ ಕೊಹ್ಲಿ ಮತ್ತು will Jacks ಅವರು ಬ್ಯಾಟಿಂಗಲ್ಲೂ ಕೂಡ ಬೌಲಿಂಗಲ್ಲೂ ಕೂಡ ಮಿಂಚಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿನಿಧಿ. ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಪಂಜಾಬನ್ನು ಪಂಜಾಬ್ ನೆಲದಲ್ಲಿ ಸೋಲ್ಸೋಕ್ಕೆ ತುಂಬಾನೇ ಪ್ರಾಕ್ಟೀಸಲ್ಲಿ ತಯಾರಿ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು, ಲಾಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಾವು ಪಂಜಾಬ್ ವಿರುದ್ಧ ಗೆದ್ದಿದ್ದು ಅಂತ ಹೇಳ್ಬೇಕು. ಅದೇ ಒಂದು ನಾವು ಗೆದ್ದಿದ್ದು ಅಂತ ಹೇಳ್ಬೇಕು. ಅದಾದ ನಂತರ ಒಂದು ತಿಂಗಳು ಬಿಡ್ಕೊಂಡು ಗೆದ್ದು ಅಂತ ಹೇಳ್ಬೇಕು. ಕಮ್ ಬ್ಯಾಕ್ ಮಾಡ್ತಾ ಇದೀವಿ ಅಂತ ಹೇಳ್ಬೇಕು. ಈಗ ಹ್ಯಾಟ್ರಿಕ್ ಗೆಲುವಿನೊಂದಿಗೆ ಮುಂದೆ ಹೋಗ್ತಾ ಇದೀವಿ ಅಂತ ಹೇಳ್ಬೇಕು. ಇವತ್ತು ಗೆಲ್ತು ಅಂತ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಗೆದ್ದಂಗೆ ಗೊತ್ತೆ ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಕೂಡ ಪ್ಲೇ ಆಫ್ ಆದಲ್ಲಿ ಜೀವಂತ ಉಳಿಯುತ್ತೆ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಗೆಲ್ಲುತ್ತಾ ಇಲ್ವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಗೆದ್ದೇ ಗೆಲ್ಲುತ್ತಾ ಗುರು, ಈ ಸಲ ಕಪ್ ಹೊಡೆದೇ ಹೊಡಿತೀವಿ ಗುರು. ಒಂದು ಪರ್ಸೆಂಟ್ ಚಾನ್ಸ್ ಇದ್ರೂ ಕೂಡ ಪ್ಲೇ ಆಫ್ ಹೋಗಿ ಅದು ನಮಗೆ ಕಪ್ ಹೊಡೆಯೋದೆಲ್ಲ ಖುಷಿ ಕೊಟ್ಕೊಂಡು ನಾವು I P L ನೋಡ್ತೀವಿ ಅಂತ ಹೇಳ್ಬೇಕು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಹಾಗಾದ್ರೆ ವಿರಾಟ್ ಕೊಹ್ಲಿ, ವಿಲ್ ಜಾಕ್ಸ್ ಮತ್ತು ಸಿರಾಜ್ ಯಾವ ರೀತಿ ಆಟ ಆಡೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲಾಗಿ ವಿಲ್ ಜಾಕ್ಸ್ ವಿಚಾರಕ್ಕೆ ಹೋಯ್ತು ಅಂತ ಹೇಳಬೇಕು. ಬೌಲಿಂಗಲ್ಲಿ ಎರಡು ವಿಕೆಟ್ ಕಿತ್ತರು ಅಂತ ಹೇಳಬೇಕು. ಮೂರು ಓವರ್ ಮಾಡಿಬಿಟ್ಟು ಇಪ್ಪತ್ತ ಮೂರು ರನ್ ಕೊಟ್ಟು ಎರಡು ವಿಕೆಟ್ ಕಿತ್ತರು ಅಂತ ಹೇಳಬೇಕು ನಮ್ಮ ವಿಲ್ ಜಾಕ್ಸ್ ಅಂತ ಹೇಳ್ಬೇಕು. ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, ಕೇವಲ ಇಪ್ಪತ್ತ ಎಂಟು ಬಾಲಲ್ಲಿ ಅರವತ್ತ ಒಂದು ರನ್ ನೋಡ್ರು ಅಂತ ಹೇಳಬೇಕು. ಇದರಲ್ಲಿ ಐದು ಸಿಕ್ಸು ಮತ್ತು ಮೂರು ಫೋರ್ ಇತ್ತು ಅಂತ ಹೇಳಬೇಕು. ಅವ್ರು ಗೊತ್ತಿರ್ಬೋದು ಸಿಕ್ಸಲ್ಲೇ ಜಾಸ್ತಿ ಡೀಲ್ ಮಾಡೋದು ಅಂತ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಇವರು ಯಾವ ರೀತಿ ನಮ್ಮ ಆರ್ ಸಿ ಬಿ ತಂಡ ಉಳಿಸ್ಕೊಂಡು ಕ್ಯಾರಿ ಮಾಡ್ತಾರೆ ಅಂತ ನೋಡಬೇಕು ಗುರು. ಮತ್ತು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಾರೆ, ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮಲ್ಲಿದ್ರು ಪಂಜಾಬ್ ವಿರುದ್ಧ ಲಾಸ್ಟ್ ಮ್ಯಾಚ್ ಗೊತ್ತಿರ್ಬೋದು, ಚೆನ್ನಾಗಿ ಆಟ ಆಡ್ರು ಪಂಜಾಬ್ ವಿರುದ್ಧ ಅಂತ ಹೇಳಬೇಕು. ಈಗ ವಿರಾಟ್ ಕೊಹ್ಲಿ ಅವರು ಗುರು ಕೇವಲ ನಲವತ್ತ ಎಂಟು ಬಾಲಲ್ಲಿ ಎಪ್ಪತ್ತ ಮೂರು ರನ್ ನೋಡ್ರು ಅಂತ ಹೇಳಬೇಕು. ಇದರಲ್ಲಿ ಎರಡು ಸಿಕ್ಸ್ ಮತ್ತು ಆರು ಫೋರ್ ಇತ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಗೊತ್ತಿರ್ಬೋದು ಸಿಕ್ಸು ಎಲ್ಲ ಉಲ್ಟಾ ಪಲ್ಟಾ ಅಂತ ಹೇಳಬೇಕು. ವಿಲ್ ಜಾಕ್ಸ್ ಅವ್ರಿಗೂ ಉಲ್ಟಾ ಪಲ್ಟಾ ಅಂತ ಹೇಳಬೇಕು. ಇನ್ನು ನಮ್ಮ ಸಿರಾಜ್ ಮಿಯೋ ವಿಚಾರಕ್ಕೆ ಹೋಯ್ತು ಅಂದರೆ ಗುರು, ನಾಲ್ಕು ವಿಕೆಟ್ ಗುರು. ವರ್ಲ್ಡ್ ಕಪ್ ಸ್ಕ್ವಾಡ್ಗೆ ಸೆಲೆಕ್ಟ್ ಆಗ್ತಿದ್ದಂಗೆ ಸಿರಾಜ್ ಅಣ್ಣವ್ರಿಗೆ ಏನಾಯ್ತು ಗೊತ್ತಿಲ್ಲ ಗುರು. ನಾನು ಚೆನ್ನಾಗಿ ಆಡ್ಲಿ ಅಂದ್ರೂ ಕೂಡ ವರ್ಲ್ಡ್ ಕಪ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಚೆನ್ನಾಗಿ ಆಡಬೇಕು ಅಂತ ಕಮ್ ಬ್ಯಾಕ್ ಮಾಡಿದ್ರೆ ಸಿರಾಜ್ ಅಣ್ಣ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಕೂಡ ಪ್ರೂವ್ ಮಾಡಿದ್ರೆ ಇದು ಮ್ಯಾಚ್ ಕೂಡ ಪ್ರೂವ್ ಮಾಡಲಿ.